ನಮಸ್ತೆ ಪ್ರೇಕ್ಷಕರೇ, welcome to Kannada Updates channel. Bigg Boss season 12 ಈ ವಾರ ಮೂರು ಜನ ಕಂಟೆಸ್ಟೆಂಟ್ಸ್ನ ಎಲಿಮಿನೇಟ್ ಮಾಡಿ ಮೂರು ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ಸ್ ಕೂಡ ಬರಮಾಡ್ಕೊಂಡಿದ್ದಾರೆ. ಆ ಮೂರು ಕಂಟೆಸ್ಟೆಂಟ್ ನೀವು ಯಾರು ಅಂತ ನೋಡಿರ್ತೀರ. ಅವರ ಬಗ್ಗೆ ಪೂರ್ತಿ ಮಾಹಿತಿ ಈ ವಿಡಿಯೋದಲ್ಲಿದೆ. ವಿಡಿಯೋ ಸ್ಕಿಪ್ ಮಾಡ್ದೇ ಕೊನೆ ತನಕ ನೋಡಿ. ಮೊದಲನೇ ಕಂಟೆಸ್ಟೆಂಟ್ ಸೂರಜ್ ಸಿಂಗ್. ಸೂರಜ್ ಸಿಂಗ್ ಅವರು ಮೂಲತಃ ಮೈಸೂರಿನವರಾಗಿರ್ತಾರೆ. ಇವರ ವಿದ್ಯಾಭ್ಯಾಸ ಇಂಜಿನಿಯರಿಂಗ್. ಇವರು ಮುಂಚೆ ಕೆನಡಾದ IT ಕಂಪನಿಯಲ್ಲಿ ವರ್ಕ್ ಮಾಡ್ತಿರ್ತಾರೆ. ಜೊತೆಗೇನೆ ನಾರ್ತ್ ಇಂಡಿಯನ್ ಶೆಫ್ ಆಗಿ ಕೂಡ ಪಾರ್ಟ್ ಟೈಮ್ ಜಾಬ್ ಮಾಡ್ತಿರ್ತಾರೆ ಕೆನಡಾದಲ್ಲಿ. ಪರ್ಸನಲ್ ರೀಸನ್ ಇಂದ ಜಾಬ್ ಕ್ವಿಟ್ ಮಾಡಿ ಕರ್ನಾಟಕದಲ್ಲಿ ಮಾಡೆಲಿಂಗ್ ಮತ್ತು ಫಿಟ್ನೆಸ್ ಫ್ರೀಕ್ ಆಗಿದ್ದಾರೆ. ಇವರು 125,000 ಇನ್ಸ್ಟಾ ಫಾಲೋವರ್ಸ್ ಹೊಂದಿದ್ದು, ಇವರು ಬ್ಯಾಚುಲರ್ ಹಾಗೂ ಬಿಗ್ ಬಾಸ್ ಸೀಸನ್ 12ರ ವೈಲ್ಡ್ ಕಾರ್ಡ್ ಸ್ಪರ್ಧಿಯಾಗಿ ಆಯ್ಕೆಯಾಗಿದ್ದಾರೆ. ಆಟ ಹೇಗೆ ಆಡ್ತಾರೆ ಅಂತ ಕಾದು ನೋಡಬೇಕಾಗಿದೆ. ಎರಡನೇ ಕಂಟೆಸ್ಟೆಂಟ್ ರಿಷಾ ಗೌಡ. ರಿಷಾ ಗೌಡ ಅವರು ಮೂಲತಃ ಬೆಂಗಳೂರಿನವರೇ. ಮುಂಚೆ ರಿಷಾ ಗೌಡ ಅವರು ನ್ಯಾಷನಲ್ ಕ್ರೀಡಾಪಟು ಆಗಿರ್ತಾರೆ. ಈಗ ಮಾಡೆಲಿಂಗ್ ಮಾಡ್ತಿದ್ದಾರೆ. ಮಾಡೆಲಿಂಗ್ ಮಾಡಿ ಮಿಸ್ ಮೈಸೂರು 2019, ಮಿಸ್ ಕರ್ನಾಟಕ 2020 ಆಗಿದ್ದಾರೆ ಹಾಗೂ ಹಲವು ಚಿತ್ರಗಳಲ್ಲಿ ನಾಯಕ ನಟಿಯಾಗಿ ಕೂಡ ಪಾತ್ರವಹಿಸಿದ್ದಾರೆ. ಇವರಿಗೆ 90,000 ಇನ್ಸ್ಟಾ ಫಾಲೋವರ್ಸ್ ಇದ್ದು, ಇವರು ಇನ್ನು ಬ್ಯಾಚುಲರ್ಸ್ ಹಾಗೂ ಈಗ ಬಿಗ್ ಬಾಸ್ ಸೀಸನ್ 12ರ ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ ಆಗಿ ಆಯ್ಕೆಯಾಗಿದ್ದಾರೆ. ಇವರು ಕೂಡ ಹೇಗೆ ಆಡ್ತಾರೆ ಅಂತ ಕಾದು ನೋಡೋಣ. ಕೊನೆಯ ಸ್ಪರ್ಧಿ ಮ್ಯೂಟೆಂಟ್ ರಘು. ಮ್ಯೂಟೆಂಟ್ ರಘು ಅವರು ಮೂಲತಃ ಬೆಂಗಳೂರಿನವರೇ. ಇವರನ್ನು ನೋಡಿದ್ರೇ ಗೊತ್ತಾಗುತ್ತೆ ಇವರು ಫಿಟ್ನೆಸ್ ಫ್ರೀಕ್ ಅಂತ. ಇವರು ಸೆಲೆಬ್ರಿಟಿ ಕೋಚ್ ಆಗಿ ಕೂಡ ಕಾರ್ಯನಿರ್ವಹಿಸಿರ್ತಾರೆ. ಇವರ ಬಗ್ಗೆ ಹೆಮ್ಮೆಯ ವಿಷಯ ಅಂತ ಹೇಳಿದ್ರೆ, ಕ್ರೀಡಾ ರತ್ನ ಅವಾರ್ಡ್ ಇಡೀ ಕರ್ನಾಟಕದಲ್ಲಿ ಇವರೊಬ್ಬರಿಗೆ ಸಿಕ್ಕಿರೋದು. ಈ ಮುಂಚೆ ಕೂಡ ಇವರು ಕ್ವಾಟ್ಲೆ ಕಿಚನ್ ಎಂಬ ರಿಯಾಲಿಟಿ ಶೋದಲ್ಲಿ ವಿನ್ನರ್ ಆಗಿದ್ದಾರೆ. ಅದರಿಂದ ನಿಮ್ಮೆಲ್ಲರಿಗೂ ಗೊತ್ತೇ ಇರುತ್ತೆ. ಹಾಗೂ ಇವರು ಹಲವು ಚಿತ್ರಗಳಲ್ಲಿ ವಿಲನ್ ಆಗಿದ್ದಾರೆ. ಕ್ರಾಂತಿ, ಕಾಟೇರ ಹಾಗೂ ಈಗಿನ ಸೆನ್ಸೇಷನಲ್ ಮೂವಿ ಆಗಿರುವಂಥ ಕಾಂತಾರ ಚಾಪ್ಟರ್ 1ರಲ್ಲಿ ಕೂಡ ಇವರು ವಿಶೇಷವಾಗಿರುವಂಥ ಪಾತ್ರ ವಹಿಸಿದ್ದಾರೆ. ಇವರು ಕೂಡ ತುಂಬಾ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಂತ ಹೇಳ್ಬೋದು. ಈ ಮೂರು ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ಸ್ಗಳ ಬಗ್ಗೆ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. Thank you.